ಪ್ರತಿಜ್ಞೆ ಮಾಡುತ್ತೇವೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ವಸಾಹತುಶಾಹಿ ಮನಸ್ಥಿತಿಯ ತೆಗೆದುಹಾಕುತ್ತೇವೆ.
ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಜನ್ಮದಿನದ ಪರವಾಗಿ ಎಲ್ಲ ಕಾರ್ಯಕರ್ತರ ಮಿತ್ರರು ಆಚರಣೆ ಮಾಡ್ತಾ ಇದ್ದೇವೆ. ಜನ್ಮದಿನದ ಶುಭಾಶಯಗಳು. ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕಿ, ಅಟಲ್ ಬಿಹಾರಿ ವಾಜಪೇಯಿ ಜಿ ಕಿ. ಮೊದಲನೇದಾಗಿ ರಾಷ್ಟ್ರ ನಾಯಕ ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮದಿನ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಲವತ್ತೊಂಬತ್ತನೇ ವಾರ್ಡಿನ ವ್ಯಾಪ್ತಿಯ ಜನರಿಗೆ ಕೇಂದ್ರ ಸರ್ಕಾರದ ವಿಕಸಿತ ಸಂಕಲ್ಪ ವಿಕಸಿತ ಸಂಕಲ್ಪ ಯಾತ್ರೆಯ ಯೋಜನೆಗಳನ್ನ ಮುಟ್ಟಿಸತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸಲು ಇವತ್ತು ಯೂನಿಯನ್ ಬ್ಯಾಂಕ್ನ ಮುಂಭಾಗದಲ್ಲಿ ವೇದಿಕೆ ಹಾಕಿ ಇವತ್ತು ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು, ಬೂತ್ ಅಧ್ಯಕ್ಷರುಗಳು, ಬ್ಯಾಂಕ್ನ ಸಿಬ್ಬಂದಿಗಳು, ಆರೋಗ್ಯ ಸಿಬ್ಬಂದಿಗಳು ಮತ್ತೆ ಗ್ಯಾಸ್ ಏಜೆನ್ಸಿನ ಎಲ್ಲ ಏಜೆನ್ಸಿಯ ಪಾಲ್ದಾರರು ಇವತ್ತು ಆಗಮಿಸಿ ಜನಸಾಮಾನ್ಯರಿಗೆ ಯಾವುದೇ ಕೇಂದ್ರ ಸರ್ಕಾರದ ಯೋಜನೆಗಳು ಅವರ ಮನೆ ಬಾಗಿಲಿಗೆ ಮುಟ್ಟತಕ್ಕಂಥದ್ದು, ಅದನ್ನ ಪಡೆಯೋದಕ್ಕೆ ಪಡೆಯತಕ್ಕಂಥದ್ದಕ್ಕೆ ಯಾವ ಮುಖಾಂತರ ಅವರು ಬ್ಯಾಂಕ್ಗಳಿಗೆ ಹೋಗ್ಬೇಕು, ಅವರ ವ್ಯಾಪಾರ ಮಾಡೋದಕ್ಕೆ, ಲೋನ್ಗಳನ್ನ ತಗೊಳ್ಳೋದಕ್ಕೆ, ಮನೆಗಳ ಸೂರನ್ನ ನಿರ್ಮಾಣ ಮಾಡೋದಕ್ಕೆ, ಗೃಹ ಯೋಜನೆಯ ಒಂದು ಸಾಲ ಯೋಜನೆಗಳನ್ನ ಪಡೆಯಲು ಮತ್ತು ಉಜ್ವಲ ಗ್ಯಾಸ್ ಯೋಜನೆಗಳನ್ನ ಪಡೆಯಲು ಮತ್ತು ಆಯುಷ್ಮಾನ್ ಕಾರ್ಡ್ ಅನ್ನ ಯೋಜನೆಗಳನ್ನ ಪಡೆಯಲು ಮತ್ತು ಆರೋಗ್ಯ ಇಲಾಖೆಯಲ್ಲಿ ಯಾವ ರೀತಿ ನೀವು ಹೋಗ್ಬೇಕು ಅಂತ ಅದನ್ನ ನೋಂದಣಿ ಮಾಡ್ಕೋಬೇಕು ಅನ್ನೋ ಬಗ್ಗೆ ಅವೇರ್ನೆಸ್ ಮೂಡಿಸೋ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇವತ್ತು ಎಲ್ಲ ಆರೋಗ್ಯ ಅಧಿಕಾರಿಗಳು, ಗ್ಯಾಸ್ ಏಜೆನ್ಸಿ ಸಂಬಂಧಪಟ್ಟ ಡಿಸ್ಟ್ರಿಬ್ಯೂಟರ್ಸ್ಗಳು, ಅದರ ಮೇಲ್ವಿಚಾರಕರು ಮತ್ತು ಆರೋಗ್ಯ ವಿಚಾರಕರು ಮತ್ತು ಬ್ಯಾಂಕಿನ ಮ್ಯಾನೇಜರ್ಸ್ ಎಲ್ಲ ಇವತ್ತು ಭಾಗವಹಿಸಿ ಜನರಿಗೆ ಇದರ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಈ ಅರಿವು ಮೂಡಿಸೋದ್ರಲ್ಲಿ ಜನರಿಗೆ ಲೋನ್ ತಗೊಳ್ಳಿಕ್ಕೆ ನೇರವಾಗಿ ಅವರೇ ಬ್ಯಾಂಕ್ ಖಾತೆಯಲ್ಲಿ ತಲುಪಿ ತಲುಪಿಕೆ ಹೋಗಿ ಅವರ ವ್ಯಾಪಾರದ ಸ್ಥಳನ ಗುರುತಿಸತಕ್ಕಂಥದ್ದು ಇರ್ಬೋದು, ಮನೆ ನಿರ್ಮಾಣ ಮಾಡಲಿಕ್ಕೆ ಮನೆಯ ಪರಿಸ್ಥಿತಿ ಇರ್ಬೋದು, ಅದರ ಕುಟುಂಬದಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅನ್ನೋ ಆಧಾರದ ಮೇಲೆ ಕೊಟ್ಟು ಲೋನ್ ತೆಗೆಯತಕ್ಕಂಥ ವ್ಯವಸ್ಥೆ ಮತ್ತು ಉಜ್ವಲ ಗ್ಯಾಸ್ ಯೋಜನೆ ಲಿಂಕ್ಗಳನ್ನು ತಗೊಳ್ಳುವಂಥದ್ದು ಮತ್ತು ಆರೋಗ್ಯದ ಶಿಬಿರಗಳನ್ನ ಆರೋಗ್ಯ ಕಾರ್ಡ್ನ ಪಡೆಯುವಂಥದ್ದನ್ನ ಪಡಿಬೇಕು ಅನ್ನೋದ್ರ ಬಗ್ಗೆ ಜನರಿಗೆ ಅವೇರ್ನೆಸ್ ಮೂಡಿಸಿದ್ದೀವಿ. ಜನರಿಗೆ, ಕೆಲವರಿಗೆ, ಅರ್ಹರಿಗೆ ಅದನ್ನ ಫಲ ವಿತ ಫಲ ವಿತರಣೆಗಳನ್ನು ಸಹ ಮಾಡಿದ್ದೇವೆ. ಇನ್ನು ಮುಂದೆ ಜನರು ಪರದಾಡುವ ಮಧ್ಯವರ್ತಿಗಳ ಸಹಾಯವಿಲ್ಲದೆ ನೇರವಾಗಿ ಬ್ಯಾಂಕ್ಗಳಿಗೆ ತೆರಳಿ, ಆರೋಗ್ಯ ಇಲಾಖೆಗೆ ತೆರಳಿ ಅವ್ರು ಪಡೆಯಬಹುದು. ಆ ಸೌಕರ್ಯ ಅವ್ರ ಜನಕ್ಕೆ ಮುಟ್ಟಲಿ, ಅವ್ರ ಮನೆ ಬಾಗಿಲು ಮುಟ್ಟಬೇಕು ಅಂತೇಳಿ ಆ ಯೋಜನೆಯನ್ನು ಇವತ್ತು ಕೇಂದ್ರ ಸರ್ಕಾರದ ಭಾರತ್ ಸಂಕಲ್ಪ ಯಾತ್ರೆ ವಿಕಸಿತ ಕೇಂದ್ರ ಸರ್ಕಾರ ವಿಕಸಿತ ಭಾರತ್ ಸಂಕಲ್ಪ ಯಾತ್ರೆಯನ್ನ ಯಶಸ್ವಿಯಾಗಿ ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಎಲ್ಲ ಕಾರ್ಯಕರ್ತರು ಸಮಾವೇಶಿದ್ದಾರೆ. ಜನರಿಗೆ ಈ ವ್ಯವಸ್ಥೆ, ಈ ಸೌಲಭ್ಯಗಳ ಮುಟ್ಟಲಿ ಅನ್ನೋದೇ ನಮ್ಮ ನೇರ ನೇರ ಒಂದು ಸಂದೇಶ ಆಗಿತ್ತು. ಅದನ್ನ ಮುಟ್ಟಿಸಿದ್ದೀವಿ. ಇನ್ನು ಮುಂದೆ ಸಹ ಇದನ್ನ ನಿರಂತರವಾಗಿ ಕಾರ್ಯಕ್ರಮಗಳನ್ನ ಮನೆ ಬಾಗಿಲಿಗೆ ತಲುಪಿಸುವ ಯೋಜನೆಯನ್ನ ನಾವು ಮಾಡ್ತೀವಿ. ಇವತ್ತು ಎಂ ಎಲ್ ಎ ಅವರು ಬರ್ಬೇಕಾಗಿತ್ತು, ಅನಿವಾರ್ಯ ಕಾರಣ ಬರಲಿಲ್ಲ, ಅವರು ಸಹ ಇವತ್ತು ಆಗಮಿಸಬೇಕಾಗಿತ್ತು. ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇನ್ನು ಮುಂದಕ್ಕೂ ಸಹ ಜನಕ್ಕೆ ತಲುಪಿಸುವಂತ ವ್ಯವಸ್ಥೆ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಉಮೇಶ್ ಕುಮಾರ್, ಸೌಮ್ಯ ಉಮೇಶ್ ಕುಮಾರ್, ನಗರ ಪಂಚಾಯತ್ ಸದಸ್ಯ.